ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಪಕ್ಷದಿಂದ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿರುವಂಥದ್ದು ಸಾಕಷ್ಟು ಚರ್ಚೆಗೆ ಕಾರಣವಾಗಿರುವಂಥದ್ದು. ಒಂದು ಕಡೆ ಯತ್ನಾಳ್ ಅವರ ಬೆಂಬಲಿಗರು ಫೇಸ್ಬುಕ್ನಲ್ಲಿ ಬಿಜೆಪಿ ಹಾಗೂ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹಾಗೂ ಯಡಿಯೂರಪ್ಪ ಕುಟುಂಬದ ಮೇಲೆ ಹರಿಹಾಯ್ತಿದ್ರೆ, ಮತ್ತೊಂದು ಕಡೆ ಇನ್ನು ಯತ್ನಾಳ್ ಅವರು ಉಚ್ಚಾಟನೆ ಮಾಡಿರೋದ್ರಿಂದ ಸಾಕಷ್ಟು ಸಂಭ್ರಮಾಚರಣೆಗಳು ಕೂಡ ನಡೆದಿರುವಂಥದ್ದು ನಾವು ಈಗಾಗಲೇ ಸುದ್ದಿಗಳಲ್ಲಿ ನೋಡಿರುವಂಥದ್ದು. ಈ ಎಲ್ಲ ನಿಟ್ಟಿನಲ್ಲಿ ಮಾತಾಡಲಿಕ್ಕೆ ಇವತ್ತು ನಮ್ಮ ಜೊತೆ ಹಲವಾರು ವಿಷಯಗಳನ್ನ ಇಟ್ಕೊಂಡು ಹಲವರು ನಮ್ಮ JBM ಜೊತೆ ಮಾತನಾಡಲಿಕ್ಕೆ ಬಯಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಎಲ್ಲ ಒಂದು ಪೂರ್ವಾಪರವಾದಂಥ ಚರ್ಚೆಗಳನ್ನು ಮಾಡ್ತಾ ಇದ್ದೀವಿ. ಬಿಜೆಪಿ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಿದ್ದು ಎಷ್ಟು ಸರಿ, ಇದರಿಂದ ಪಕ್ಷಕ್ಕೆ ಒಳಿತಾಗತ್ತಾ ಅಥವಾ ಏನಾಗುತ್ತೆ, ಏನೆಲ್ಲ ಚರ್ಚೆಗಳು ನಡೀತಾ ಇದ್ದಾವೆ. ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಬಿಜೆಪಿಯ ವಿರುದ್ಧ ಕೆಲವು ಸದಸ್ಯತ್ವರು ತಮ್ಮ ಪ್ರಾಥಮಿಕ ಸದಸ್ಯತ್ವವನ್ನು ರದ್ದು ಮಾಡಿರುವಂಥದ್ದು, ಜೊತೆಗೆ ಬಿಜೆಪಿ ಪಕ್ಷದ ವಿರುದ್ಧ ಹಾಗೂ ಪಕ್ಷದ ವರಿಷ್ಠರ ವಿರುದ್ಧ ಹರಿಹಾಯ್ದಿರುವಂಥದ್ದು. ಯಾಕೆಂದರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಪಂಚಮಸಾಲಿಯಲ್ಲಿ ಸಾಕಷ್ಟು ಹೆಸರನ್ನು ಮಾಡಿರುವಂಥವರು, ಹೋರಾಟ ಹಾಗೆ ಹಿಂದೂ ಪರವಾದಂಥ ಒಬ್ಬ ನಾಯಕರು ಅಂತ ಹೇಳಿ ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡ್ತಾ ಇದ್ದಾರೆ. ಎಲ್ಲ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಸಾಕಷ್ಟು ಜನ ಇವತ್ತು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪ್ರಮುಖವಾಗಿ ಬಿಜೆಪಿಯ ಒಬ್ಬ ಕಾರ್ಯಕರ್ತರಾದಂಥ ಶಿವರಾಜ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಶಿವರಾಜ್ ಅವರು, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಾ, ಕೇಳಿಸ್ತಾ ಇದೆ. ನಮಸ್ತೆ ರೀ.
ಸರ್ ನಮಸ್ಕಾರ. ಏನು ಹೇಳ್ತೀರಿ ಬಿಜೆಪಿಯ ನಿರ್ಧಾರದ ಬಗ್ಗೆ? ಈಗಾಗಲೇ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು 6 ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಮಾಡಿರುವಂಥದ್ದು, ಏನು ಹೇಳ್ತೀರಿ ಎಲ್ಲ ವಿಷಯದ ಬಗ್ಗೆ?
ಪವನ್ ಜಿ, ಇದು ತುಂಬಾ ದುಃಖಕರ ಸಂಗತಿ. ಯಾಕಂದ್ರೆ ರಾಜ್ಯದಲ್ಲಿ ಪ್ರಸ್ತುತ ರಾಜ್ಯ ಬಿಜೆಪಿಯಲ್ಲಿ ಒಂದು ಫೈರ್ ಬ್ರ್ಯಾಂಡ್ ಅಂತ ಹೆಸರುವಾಸಿಯಾಗಿದ್ದ ನಮ್ಮ ಯತ್ನಾಳ್ ಸಾಹೇಬರನ್ನ ಉಚ್ಚಾಟನೆ ಮಾಡಿದ್ದು ನಿಜಕ್ಕೂ ಪಕ್ಷಕ್ಕೆ ಲಾಸ್ ಅಂತ ನಾನು ಹೇಳ್ಬಯಸ್ತೇನೆ.
ಓಕೆ
ವೈಯಕ್ತಿಕವಾಗಿ ಅವರಿಗೆ ಲಾಸ್ ಅಂತ ನಾವು ಪರಿಗಣಿಸಲ್ಲ. ಯಾಕಂದ್ರೆ ಅವರು ನೀವು ನೋಡಿರ್ಬೋದು, ಯಾವುದೇ ಪಕ್ಷದ ಸಹಾಯ ಇಲ್ಲದೇನೆ ಅವರು ಇಂಡಿಪೆಂಡೆಂಟ್ ಆಗಿ ನಿಂತು MLC ಆಗಿ ಆದಂತಹ ಒಂದು ವರ್ಚಸ್ಸು ಅವ್ರದ್ದಿದೆ. ತನ್ನದೇ ಆದ ಒಂದು ವರ್ಚಸ್ಸನ್ನ ರಾಜ್ಯದ ವಿವಿಧ ಭಾಗಗಳಲ್ಲಿ ಹೊಂದಿದ್ದಾರೆ. ಕರಾವಳಿ ಬೆಲ್ಟ್ ಆಗಿರ್ಬೋದು, ಕಲ್ಯಾಣ ಕರ್ನಾಟಕ ಆಗಿರ್ಬೋದು, ಕಿತ್ತೂರು ಕರ್ನಾಟಕದಲ್ಲಿ ಅವರು ಯಾವುದೋ ಒಂದು ಉಳಿದವರ ತರ ಹೊಂದಾಣಿಕೆ ಒಂದು ರಾಜಕೀಯನ ಅನುಸರಿಸದೆ ಅವರು ತಮ್ಮದೇ ಆದ ಒಂದು ವೈಯಕ್ತಿಕವಾದ ವರ್ಚಸ್ಸನ್ನು ಹೊಂದಿರುವುದರಿಂದ ಇದು ಯತ್ನಾಳರಿಗೆ ಲಾಸ್ ಅನ್ನೋದಕ್ಕಿಂತ ಪಕ್ಷಕ್ಕೆ ಲಾಸ್ ಅಂತ ನಾನು ಭಾವಿಸ್ತೇನೆ.
ಓಕೆ. ಇನ್ನೊಂದು ವಿಚಾರ ನಾನು ಶಿವರಾಜ್ ಅವರು ಹೇಳ್ತೀನಿ, ಎಲ್ಲೋ ಒಂದು ಕಡೆ ವಿಜೇಂದ್ರ ಅವರ ಬಣ ಇದರಲ್ಲಿ ಸಕ್ಸಸ್ ಕಾಣ್ತಾ ಅಂತ.
ಹಾ ರೀ.
ಯಾಕೆಂದರೆ ಸಾಕಷ್ಟು ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ವಿ, ವಿಜಯೇಂದ್ರ ಅವ್ರ ಬಗ್ಗೆ ಆಗಿರಲಿ ಹಾಗೆ ಯಡಿಯೂರಪ್ಪ ಕುಟುಂಬದ ಬಗ್ಗೆ ಹರಿಹಾಯ್ತಾ ಇದ್ರು. ಇದೇ ಅವ್ರಿಗೇನಾದರೂ ಒಂದು ಸ್ವಲ್ಪ ಮುಳುವಾಯ್ತಾ, ಮತ್ತೇನಾದರೂ ಈ ಒಂದು ಆ ಪ್ರಯತ್ನದಲ್ಲಿ ವಿಜಯೇಂದ್ರ ಅವ್ರ ಟೀಮು ಸಕ್ಸಸ್ ಆಯ್ತಾ ಅಂತ?
ಹೌದು.
ಖಂಡಿತ ಖಂಡಿತ. ಇದು ಈ ವಿಷಯದಲ್ಲಿ ನಾವು ನೇರವಾಗಿ ಹೇಳ್ಬೇಕಂದ್ರೆ ವಿಜಯೇಂದ್ರ ಅವರ ಟೀಮ್ ಯಶಸ್ವಿ ಆಗಿ ಅಂತ ನಾನು ಹೇಳ್ಬೋದು.
ಹಾಂ.
ಮತ್ತೆ ಇನ್ನೊಂದು ನಾವು ಪ್ರಮುಖವಾಗಿ ಸೂಕ್ಷ್ಮವಾಗಿ ಒಬ್ಬ ಕಾರ್ಯಕರ್ತ ಆಗಿ ಗಮನಿಸ್ಬೇಕಂದ್ರೆ ಏನ್ ಹೇಳ್ತಾರೆ ಅಂದ್ರೆ, ಇವರು ಕೆಲವೊಂದಿಷ್ಟು ಜನ ಹೇಳ್ತಾರೆ, ಇಲ್ಲ ಯತ್ನಾಳ್ ಅವರು ಮಾತಿನ ಶೈಲಿ ಅಥವಾ ಇನ್ನೂ ಒಂದು ನೇರವಾಗಿ ಒಂದು ಕುಟುಂಬವನ್ನ ಟೀಕೆ ಮಾಡ್ತಿದ್ರು ಅಂತ.
ಹ್ಞೂ ಹ್ಞೂ
ಈಗ ಯಾವ್ದೋ ಒಬ್ಬ ವ್ಯಕ್ತಿ ಟೀಕೆ ಮಾಡ್ಬೇಕಂದ್ರ ಹಲವು ಲೋಪದೋಷಗಳು ಇದ್ದಾಗಲೇ ಅವರು ಟೀಕೆ ಮಾಡ್ತಾರೆ.
ಓಕೆ.
ಅಂತ ಲೋಪಗಳು ಸಹ ಅವರಲ್ಲಿದ್ದವು, ಈ ಕಾರಣದಿಂದ ಅವರು ಟೀಕೆ ಮಾಡ್ತಿದ್ರು.
ಹ್ಞೂ ಹ್ಞೂ
ಮತ್ತೆ ನಾನು ಇನ್ನೊಂದು ಸೂಕ್ಷ್ಮ ಗಮನಿಸ್ಬೇಕಂದ್ರೆ, ನಾವೆಲ್ಲರೂ ಇಲ್ಲಿ ಒಬ್ಬ ವ್ಯಕ್ತಿನ ಸಮಾಧಾನ ಪಡಿಸಾಕ ರಾಜ್ಯ ಬಿಜೆಪಿಯಿಂದ ಆಗ್ಲಿಲ್ವಾ?
ಹಾಂ.
ಅಥವಾ ಕೇಂದ್ರ ಹೈಕಮಾಂಡ್ಗೂ ಒಬ್ಬ ವ್ಯಕ್ತಿಯನ್ನ ಸಮಾಧಾನ ಪಡಿಸಿ ವಿಶ್ವಾಸಕ್ಕೆ ತೆಗೆದುಕೊಳ್ಳಕ್ ಆಗ್ಲಿಲ್ಲ ಅಂದ್ರೆ ಇವ್ರು ಎಷ್ಟು ವೀಕ್ ಅದಾರಂತ ನಾವು ಇಲ್ಲಿ ವಿಚಾರ ಮಾಡ್ಬೇಕಾಗಿರುತ್ತೆ.
ಇದರಿಂದ ಏನಾದರೂ ಕಾರ್ಯಕರ್ತರಲ್ಲಿ ಸ್ವಲ್ಪ ಗೊಂದಲ ಉಂಟಾಗಿದೆಯಾ ಅಂತ BJPಲಿ?
ಖಂಡಿತ ಖಂಡಿತ ಗೊಂದಲ ಉಂಟಾಗಿದೆ.
ಹಾಂ.
ಯಾಕಂದ್ರೆ ಯತ್ನಾಳ್ ಅಂದ್ರೆ ಯಾವ್ದೋ ಒಂದು ಪಂಚಮಸಾಲಿ ಸಮುದಾಯದ ನಾಯಕ ಅಂತ ನಾವು ನೋಡಕ್ಕಾಗಲ್ಲ.
ಓಕೆ.
ಅವರು ನಾವೆಲ್ಲ ನೋಡಿರ್ಬೋದು, ವಿಧಾನಸಭೆಯಲ್ಲಿನ ಎಲ್ಲ ವರ್ಗಗಳ ಪರವಾಗಿನೂ ಮಾತಾಡಿದವರು.
ಉತ್ತರ ಕರ್ನಾಟಕದ ಬಗ್ಗೆ ಧ್ವನಿಯಾಗಿ ಸಾಕಷ್ಟು
ಪಂಚಮಸಾಲಿ ಆಗಿರ್ಬೋದು, ST ಆಗಿರ್ಬೋದು, ದಲಿತರಿಗೆ ಆಗಿರ್ಬೋದು, ಸಮಾನವಾದ ಮೀಸಲಾತಿ ಹಂಚಿಕೆ ಆಗ್ಬೇಕು, ಅಂಬೇಡ್ಕರ್ ಕಂಡ ಕನಸು ಏನೋ ನನಸಾಗ್ಬೇಕು, ಸಮಾನವಾಗಿ ಮೀಸಲಾತಿ ಹಂಚಿಕೆ ಆಗ್ಬೇಕು ಅಂತ ಎಲ್ಲಾ ವರ್ಗಗಳ ಪರವಾಗಿನೂ ಧ್ವನಿ ಎತ್ತುತ್ತಿರುವಂತ ಏಕೈಕ ಶಾಸಕ ಯಾರಾಗಿದ್ರೆ ಅವರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರಾಗಿದ್ದಾರೆ ವಿಧಾನಸಭೆಯಲ್ಲಿ.
ಆ ಧ್ವನಿ ಎತ್ತಿದ್ದೆ ಅವ್ರಿಗೆ ಮುಳುವಾಯ್ತಾ ಅಂತ?
ಇಲ್ಲ ಇಲ್ಲ, ಧ್ವನಿ ಎತ್ತಿದ್ದರ ಮುಳುವಾಗಿಲ್ಲ. ಬಟ್ ಇದೇನಾಗಿದೆ ಅಲ್ಲ, ನೇರವಾಗಿ ಟೀಕೆ ಮಾಡುವುದು ಸ್ವಭಾವ ಆಗಿರ್ಲಿ, ಮತ್ತು ಅವರು ಹೊಂದಾಣಿಕೆ ರಾಜಕೀಯನ ಅನುಸರಿಸಲಿಲ್ಲ.
ಹಾಂ.
ಅದೇ ಮುಖ್ಯವಾಗಿ ಅವ್ರ ಮುಳುವಾಯಿತು.
ಅಂದರೆ ಎಲ್ಲೋ ಒಂದು ಕಡೆ ಈಗ BJP ಕುಟುಂಬ ಅಲ್ಲಲ್ಲ, ತಾವೊಬ್ಬ BJP ಕಾರ್ಯಕರ್ತರಂತ ಹೇಳ್ತೀರಿ, ಎಲ್ಲೋ ಒಂದು ಕಡೆ BJP ಮತ್ತೆ ಕುಟುಂಬ ರಾಜಕಾರಣಕ್ಕೆ ಮಣೆ ಹಾಕ್ತಾ ಅಂತ?
ಈಗ ಒಬ್ಬ ನಾನು ಸಾಮಾನ್ಯ ಡೆಫಿನೆಟ್ಲಿ ಕುಟುಂಬದ ರಾಜಕಾರಣ ಮತ್ತು ಹೊಂದಾಣಿಕೆ ರಾಜಕೀಯಕ್ಕೆ ಮಣೆ ಹಾಕಿದಂತ ನಾವು ಇದನ್ನ ಪರಿಗಣಿಸ್ತೀವಿ.
ಹ್ಞೂ ಹ್ಞೂ ಏನಾಗಬೇಕಂತೀರಿ?
ಯಾಕಂದ್ರೆ ನಾವು ನೋಡ್ಬೋದು.
ಈಗಾಗಲೇ ಸಾಕಷ್ಟು ನಾವು ಫೇಸ್ಬುಕ್ನಲ್ಲಿ ಪೋಸ್ಟ್ ನೋಡ್ತಾ ಇದ್ದೀವಿ. ಒಂದು ಕಡೆ ಪರ ಹಾಕ್ತಾ ಇದ್ದಾರೆ, ಮತ್ತೊಂದು ಕಡೆ ವಿರೋಧವನ್ನು ಹಾಕ್ತಾ ಇದ್ದಾರೆ.
ಹೌದೌದು,
ಈ ಉಚ್ಚಾಟನೆ ಆದ ಕೆಲವೇ
ಖಂಡಿತ ಖಂಡಿತ. ಯಾಕಂದ್ರ ಈ ಯತ್ನಾಳರ ಉಚ್ಚಾಟನೆ ನಿರ್ಧಾರ ಇದೆ ಅಲ್ರಿ, ರಾಜ್ಯದಲ್ಲಿ ಲಕ್ಷಾಂತರ ಕಾರ್ಯಕರ್ತರ ಒಂದು ಮನೋಸ್ಥೈರ್ಯವನ್ನ ಕುಸಿಯುವಂತ ಮಾಡಿದೆ.
ಹಾಂ
ಯಾಕಂದ್ರೆ ಯಾರು ಹಿಂದುತ್ವದ ಪರವಾಗಿ ಮತ್ತು ಹಿಂದೂ ಕಾರ್ಯಕರ್ತರ ಪರವಾಗಿ ನಿಲ್ತಾರೋ ಅವರನ್ನೇ ದಮನ ಮಾಡುವಂತ ಒಂದು ಹಿಡನ್ ಅಜೆಂಡಾ ಫಾಲೋ ಆಗ್ತಿದೆ ಅಂತ ಒಂದು ಅನುಮಾನ ಹುಟ್ಟ ಬರುತ್ತೆ. ಯಾಕಂದ್ರೆ ಒಂದು ಯಾವ್ದೋ ಒಂದು ಕಾರಣ ಇಟ್ಕೊಂಡು ಅನಂತಕುಮಾರ್ ಹೆಗಡೆ ಅವರಿಗೆ ಟಿಕೆಟ್ ತಪ್ಪಿಸಿದ್ರು.
ಹಾಂ
ಅಲ್ಲಿ ಕರಾವಳಿ ಬೆಲ್ಟ್ ಅಲ್ಲಿ ನಾವು ಬಿಜೆಪಿ ವೀಕ್ ಐತಿ, ಈಗ ನೀವು ಗಮನಿಸಿರ್ಬೋದು ಕಳೆದ ವಿಧಾನಸಭೆಯಲ್ಲಿ.
ಓಕೆ. ಹಾಂ.
ಯಾರಿಗೆ ಇದು ನಮ್ಮ ಅನಂತಕುಮಾರ್ ಹೆಗಡೆ ಅವರಿಗೆ ತಪ್ಪಿಸಿರೋ ಕಾರಣದಿಂದ ಅಲ್ಲಿ ವೀಕ್ ಆಯ್ತು.
ಅನಂತಕುಮಾರ್ ಹೆಗಡೆ ಅವರಿಗೆ ಓಕೆ. ಹ್ಞೂ
ಮತ್ತ ಇಲ್ಲಿ ನೋಡಿರ್ಬೋದು ನೀವು, ನಾವು ಮುಖ್ಯವಾಗಿ ಬೆಳಗಾವಿ, ಹುಬ್ಬಳ್ಳಿ, ಬಾಗಲಕೋಟೆಯಲ್ಲಿ ನೋಡಿರ್ಬೋದು.
ಹ್ಞೂ
ವಿಧಾನಸಭೆಯಲ್ಲಿ ಬೇಕಾಬಿಟ್ಟಿ ಟಿಕೆಟ್ ಹಂಚಿಕೆ ಮಾಡಿಬಿಟ್ರು.
ಓಕೆ.
ತಾಲೂಕಿನಲ್ಲೂ ಸಹ ಪಕ್ಷ ಹಲವಾರು ಬಣಗಳಾಗಿ ಒಡೆದು ಹೋಯಿತು.
ಯಾವ ತಾಲೂಕಲ್ಲಿ?
ವಿಧಾನಸಭೆಯಲ್ಲಿ ನಾವು ಸಾಕಷ್ಟು ಪೆಟ್ಟುಗಳನ್ನು ತಿಂತೀವಿ. ಬಿಜೆಪಿ ಭದ್ರಕೋಟೆಯಾದಂತ ಬೆಳಗಾವಿ ಜಿಲ್ಲೆಯಲ್ಲಿನ ಕೇವಲ 7 ಸ್ಥಾನಗಳನ್ನ ನಾವು ಪಡೆದಿವಿ.
ಹಾಂ. ಓಕೆ.
ಇದೇ ರೀತಿ ವಿಜಯಪುರದಲ್ಲಿ ಆಯ್ತು, ನಮ್ಮ ಈ ಕಡೆ ಹಾವೇರಿ, ಹುಬ್ಬಳ್ಳಿಯಲ್ಲಿಯೂ ಲಾಸ್ ಆಯ್ತು ನಮ್ಗೆ. ಈ ರೀತಿ ಲಾಸ್ ಎಲ್ಲ ಆಯ್ತಲ್ಲ.
ಓಕೆ.
ಮತ್ತೆ ಅದು ಲೋಕಸಭಾ ಸಂದರ್ಭದಲ್ಲಿ, ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಇದೇ ಯತ್ನಾಳ್ ಅವರೇ ಬಿಜೆಪಿಗೆ ವರವಾದ್ರ.
ಹಾಂ
ಯಾಕ ಅಂದ್ರೆ ವರವಾದ್ರ ಅಂತ ನಾನು ಯಾಕೆ ಹೇಳ್ತೇನೆ ಅಂದ್ರೆ, ಈ ಒಡೆದ ಹೋದ ಬಣಗಳನ್ನ ಒಂದುಗೂಡಿಸುವಂತ ನಾಯಕತ್ವಕ್ಕಾಗಿ ಹುಡುಕಾಟ ಮಾಡಿದ್ರು ಅವರು ಉತ್ತರ ಕರ್ನಾಟಕದಲ್ಲಿ ಮುಖ್ಯವಾಗಿ.
ಹಾಂ ಓಕೆ.
ಅವಾಗ ಅವ್ರಿಗೆ ಕಂಡು ಬಂದದ್ದು
ಈಗ ಏನಾಗಬೇಕಂತೀರಿ ಈಗ?
ಇವಾಗೇನಿಲ್ಲ, ಈ ಒಂದು ಉಚ್ಚಾಟನೆ ನಿರ್ಧಾರವನ್ನ ಅವರು ಮರುಪರಿಶೀಲನೆ ಮಾಡೋದು ಒಳ್ಳೇದು ಅನ್ಸ್ತೈತಿ.
ಈಗ ಒಂದು ಕಡೆ ಕೂಡಲ ಸಂಗಮದ ಶ್ರೀಗಳು ಕೂಡ ಒಂದು ಹೇಳಿಕೆ ನೀಡಿದ್ದಾರೆ, ಇದ್ರ ನಾನು ಇದು ಮೋದಿಯವರ ಗಮನಕ್ಕಿಲ್ಲ, ಅಮಿತ್ ಶಾ ಅವರ ಗಮನಕ್ಕಿಲ್ಲ, JP Nadda ಅವರ ಗಮನಕ್ಕಿಲ್ಲ, ತ್ವರಿತವಾಗಿ ಇದನ್ನು ಉಚ್ಚಾಟನೆ ಮಾಡಿದ್ದಾರೆ. ಜೊತೆಗೆ ನಮ್ಮ ಒಂದು ಸಮುದಾಯಕ್ಕೆ ಅನ್ಯಾಯ ಆಗೋದಲ್ಲದೆ ಇದು ಹಿಂದೂ ಪರ ಪ್ರತಿಪಾದಕರಾದಂಥ ಬಸನಗೌಡ ಪಾಟೀಲ್ ಅವರಿಗೆ ಆದಂಥ ಅನ್ಯಾಯ ಅಲ್ಲ, ಹಿಂದೂ ಧರ್ಮಕ್ಕೆ ಮತ್ತು ನಮ್ಮ ಸಮುದಾಯಕ್ಕೆ ಆದಂಥ ಒಂದು ಅಪಮಾನ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಒಂದು ಅನ್ಯಾಯ ಮಾಡ್ತಾ ಇದೆ BJP ಅಂತ ಹೇಳ್ತಾ ಇದ್ದಾರೆ.
ಖಂಡಿತ ಖಂಡಿತ, ಅದೇ ನಾನು ಹೇಳಿದ್ನಲ್ಲ, ಕರ್ನಾಟಕದ ಯೋಗಿ ಮತ್ತು ಹಿಂದುತ್ವದ ಫೈರ್ ಬ್ರಾಂಡ್ ಅಂತ ಖ್ಯಾತಿ ಹೊಂದಿದ್ರು ಅವರು, ನಮ್ಮ ಯತ್ನಾಳ್ ಅವರು.
ಹಾಂ
ಈಗ ಅಂತವರನ್ನ ಇವರು ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರನ್ನ ನಮಗ್ ಕಾಡುವಂತ ಒಂದೇ ಒಂದು ಪ್ರಶ್ನೆ ಒಬ್ಬ ಕಾರ್ಯಕರ್ತನಾಗಿ ಏನಪ್ಪಾ ಅಂದ್ರೆ, ಪ್ರಸ್ತುತ ರಾಜ್ಯದಲ್ಲಿ ಹಿಂದುತ್ವದ ಕಾರ್ಯಕರ್ತರ ಪರವಾಗಿ ನಿಲ್ಲೋರು ಯಾರು?
ಹ್ಞೂ ಹಾಂ ಹ್ಞೂ
ಅವ್ರ ಪರವಾಗಿ ಧ್ವನಿ ಎತ್ತವ್ರು ಯಾರು?
ಹಾಗಾದರೆ BJP ಹಿಂದುತ್ವದ ಪರ ಇಲ್ಲ ಅಂತೀರಿ ಈಗ?
ಯಾರು
BJP ಹಿಂದುತ್ವದ ಪರ ಅಲ್ಲ ಅಂತೀರಾ ಈಗ?
ಸರಿ, ಯಾರಿದ್ದಾರೆ ಒಂದು ಹೆಸರು ಹೇಳಿ, ಯಾವ ನಾಯಕರ ಹೆಸರು ಹೇಳ್ತಾರೆ ತಾವು?
ಅಲ್ಲಲ್ಲ, ನೀವು ಹೇಳ್ತಾ ಇರೋ ರೀತಿ ಕೇಳಿ ಹೇಳ್ತಾ ಇದ್ದೀನಿ ನಾನು.
ಅನಂತಕುಮಾರ್ ಹೆಗಡೆ ಅವರು ಇದ್ರು, ಅವ್ರನ್ನ ಸೈಡ್ ಲೈನ್ ಮಾಡಿದ್ರು. ಪ್ರತಾಪ್ ಸಿಂಹ ಇದ್ರು, ಅವ್ರನ್ನ ಸೈಡ್ ಲೈನ್ ಮಾಡಿದ್ರು. CT Ravi ಅವರು ಇದ್ರು, ಅವ್ರನ್ನು ಸೈಡ್ ಲೈನ್ ಮಾಡಿದ್ರು.
ಓಕೆ.
ಕೊನೆಗ ನಮ್ಮ ಈಶ್ವರಪ್ಪಾಜಿ ಅವರು ಇದ್ರು, ಅವ್ರನ್ನು ಸೈಡ್ ಲೈನ್ ಮಾಡಿದ್ರು. ಈಗ ಯತ್ನಾಳ್ ಅವ್ರನ್ನ ಸೈಡ್ ಲೈನ್ ಮಾಡಿದ್ರು.
ಕೊನೆಯದಾಗಿ ಏನು ಹೇಳ್ತೀರಿ ಪಕ್ಷಕ್ಕೆ?
ಕೊನೆಯದಾಗ ಪಕ್ಷ ಯಾವತ್ತಿದ್ರು ಶಾಶ್ವತ ರೀ. ಬಟ್ ಇಂಥ ನಿರ್ಧಾರಗಳನ್ನ ಏನಿದೆ ಅಲ್ಲ, ಇವು ತಪ್ಪು. ಯಾಕಂದ್ರೆ ಒಬ್ಬ ಹಿಂದುತ್ವ, ನಾವು ಕ್ಯಾಡರ್ ಬೇಸ್ಡು, ಹಿಂದುತ್ವದ ಬೇಸ್ಡು ಅಂತ ನಾವೆಲ್ಲ ಭಾಷಣ ಮಾಡ್ತೀವಿ.
ಹ್ಞೂ
ಒಬ್ಬ ಹಿಂದುತ್ವದ ನಾಯಕನನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋಕ್ ಆಗ್ಲಿಲ್ಲ ಅಂತ ಇಲ್ಲಿ ಹೈಕಮಾಂಡ್ ವೀಕ್ ಅಂತೀನಿ ಮತ್ತು ರಾಜ್ಯ ಬಿಜೆಪಿ ನಾನು ವೀಕ್ ಅಂತ ಹೇಳ್ತೀನಿ.
ಹ್ಞೂ ಓಕೆ ಸರ್, ಓಕೆ, ಧನ್ಯವಾದಗಳು. ಇಷ್ಟೊತ್ತು ನಮ್ಮ JBM ವಾಹಿನಿ ಜೊತೆ ಮಾತನಾಡಿದ್ರಿ, ತಮ್ಮ ಮನದಾಳದ ಮಾತುಗಳನ್ನ ಹಂಚ್ಕೊಂಡಿದ್ರಿ, ತಮಗೆ ಧನ್ಯವಾದಗಳು.
Thank you sir, thank you.